ಸೂಟ್ಕೇಸ್ನಿಂದ ಗೇಟ್ ಪಾಸ್ವರೆಗೆ ಆರ್ಜೆ ಪರಿಸ್ಥಿತಿ ತಿಂದು ಬಿಸಾಡೋ ಎಲೆಯಂತಾಗಿದೆ. BJPಗೆ ರಾಜ್ಯ congress ಖಡಕ್ ಕೌಂಟರ್. ಸೂಟ್ಕೇಸ್ನಿಂದ ಗೇಟ್ ಪಾಸ್ವರೆಗೆ ರಾಜ್ಯ BJPಯಲ್ಲಿ ಪರಿಸ್ಥಿತಿ ಹದಗೆಟ್ಟಿದೆ ಅಂತೇಳಿ ರಾಜ್ಯ congress BJPಗರನ್ನ ಕುಟುಕಿದೆ. BJPಯಲ್ಲಿ ವಲಸಿಗರ ಪರಿಸ್ಥಿತಿ ತಿಂದು ಬಿಸಾಡು ಎಲೆಯಂತಾಗಿದೆಯಾ? ಅಷ್ಟಕ್ಕೂ ರಾಜ್ಯ congress BJPಯ ಅದ್ಯಾವ ನಾಯಕರ ಬಗ್ಗೆ ಹೇಳಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJPಯಲ್ಲಿ ಸದ್ಯ ಬಾಂಬೆ ಟೀಮ್ ಮೂಲೆ ಗುಂಪಾಗಿದೆ. ಆಟಕ್ಕೂ ಇಲ್ಲ ಲೆಕ್ಕಕ್ಕೂ ಇಲ್ಲ ಎಂಬಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲೂ ಬಾಂಬೆ ಟೀಮ್ನ ಲೀಡರ್ ಅಂತ ಗುರುತಿಸಿಕೊಂಡಿರೋ Ramesh Jarkiholi BJP ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ನಿರಂತರವಾಗಿ ತಿರುಗಿ ಬಿದ್ದಿದ್ದಾರೆ. vijayendra, ನೀನು ಬಚ್ಚ, ರಾಜ್ಯಾಧ್ಯಕ್ಷ ಆಗಲು ನೀನು ಯೋಗ್ಯ ಇಲ್ಲ ಅಂತೇಳಿ Ramesh Jarkiholi ವಾಗ್ದಾಳಿ ನಡೆಸಿದ್ದಾರೆ. Ramesh Jarkiholi ಎಚ್ಚರಿಕೆಯಿಂದ ಮಾತನಾಡಿ, ಇಲ್ಲ ಅಂದ್ರೆ ರಾಜ್ಯದಲ್ಲಿ ತಿರುಗಾಡಲು ಕಷ್ಟ ಆಗುತ್ತೆ ಅಂತ ಹೇಳಿದ್ದಾನೆ. ಆಯ್ತಪ್ಪ vijayendra, ನಾನು ಶಿಕಾರಿಪುರಕ್ಕೆ ಬರ್ತೇನೆ, ನೀನೇ ಡೇಟ್ ಫಿಕ್ಸ್ ಮಾಡು, ನೀನು ಯಾವಾಗ ಬಾ ಅಂತಿ ಅವಾಗೆ ಬರ್ತೀನಿ, ನಿನ್ನ ಮನೆ ಮುಂದೆಯಿಂದಲೇ ಪ್ರವಾಸ ಶುರು ಮಾಡ್ತೀನಿ, ನಿಂದು ಎಷ್ಟಿದೆ ನೋಡೋಣ ಅಂತಾನೂ ಕಿಡಿಕಾರಿದ್ದಾರೆ. ನಿನ್ನ ಸವಾಲನ್ನು ನಾನು ಸ್ವೀಕಾರ ಮಾಡಿದ್ದೇನೆ, ಯಾವಾಗ ಅಂತೀಯ ಆವಾಗ್ಲೇ ಬರ್ತೀನಿ, ನಾನು ಪೊಲೀಸರ ಜೊತೆ ಬರಲ್ಲ, ನನ್ನ ಗನ್ಮ್ಯಾನ್ ಕೂಡ ಕರ್ಕೊಂಡ್ ಬರಲ್ಲ, ಒಬ್ಬನೇ ಬರ್ತೀನಿ, ನಿನಗೆ ಎಲ್ಲಿ ಬೇಕಾದ್ರೆ ಅಲ್ಲಿ ಎದುರಿಸುವ ಶಕ್ತಿ ದೇವರು ನನಗೆ ಕೊಟ್ಟಿದ್ದಾನೆ, ಆದ್ರೆ ನಾನು ಅದನ್ನ ಮಾಡಲ್ಲ, ನಿನ್ನಂತ ಕೀಳು ಮಟ್ಟದ ರಾಜಕಾರಣ ಮಾಡೋಕ್ ಹೋಗಲ್ಲ. ವೈಯಕ್ತಿಕ vijayendra ಕೆಟ್ಟವನಿರಬಹುದು, ಆದ್ರೆ ಪಕ್ಷದ ಅಧ್ಯಕ್ಷನಾಗಿರುವುದಕ್ಕೆ ನಾನು ನಿನಗೆ ಗೌರವ ಕೊಡ್ತೀನಿ, vijayendra ಬಗ್ಗೆ ಗೌರವವಿಲ್ಲ, ಪಕ್ಷದ ಅಧ್ಯಕ್ಷನಿಗೆ ಗೌರವ ಕೊಡ್ತೀನಿ ಅಂತ ಹೇಳಿದ್ದಾರೆ. BJP ರಾಜ್ಯಾಧ್ಯಕ್ಷ BY Vijayendra ಇತ್ತೀಚೆಗೆ BS Yediyurappa ಕುರಿತು ಮಾತನಾಡುವಾಗ ನಾಲಿಗೆ ಬಿಗಿ ಹಿಡಿದು ಮಾತನಾಡು ಎಂಬ ಹೇಳಿಕೆಗೆ ಗೋಕಾಕ್ ಸಾಹುಕಾರ್ ತಿರುಗೇಟನ್ನು ನೀಡಿದ್ದಾರೆ. ನಿಮ್ಮ ಅಪ್ಪನನ್ನ ಮುಖ್ಯಮಂತ್ರಿ ಮಾಡಲು ನಾನು BJPಗೆ ಬಂದಿದ್ದು, ನಿಮ್ಮ ಅಪ್ಪನನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಲು ನಾನು ಹದಿನೇಳು ಜನ ಶಾಸಕರನ್ನ ಕರೆದುಕೊಂಡು BJPಗೆ ಬಂದಿದ್ದು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇಂದಿಗೂ ಯಡಿಯೂರಪ್ಪನವರ ವಿರುದ್ಧ ಅಗೌರವದಿಂದ ನಾನು ಮಾತನಾಡಿಲ್ಲ, ಇಂದಿಗೂ ನನಗೆ BS Yediyurappa ನವರ ಮೇಲೆ ಗೌರವವಿದೆ, ಆದ್ರೆ ನೀನು ಸುಳ್ಳು ಹೇಳುವುದು ಬಿಡು ಅಂತೇಳಿ Ramesh Jarkiholi ಅವರು ವಾಗ್ದಾಳಿ ನಡೆಸಿದ್ದಾರೆ. BJPಯಲ್ಲಿ ಬಿದ್ದಿರೋ ಇದೇ ಬೆಂಕಿ ಬಗ್ಗೆ ಕಿಡಿಕಾರಿರೋ ರಾಜ್ಯ congress ಟ್ವೀಟ್ ಮಾಡಿ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದೆ. ಹತ್ತಿದ ಏಣಿಯನ್ನ ಒದೆಯುವುದು ರಾಜ್ಯ BJPಗರ ಹಳೆ ಚಾಳಿ. Operation Kamala ಕ್ಕೆ ಬಲಿಯಾದ Ramesh Jarkiholi ಪರಿಸ್ಥಿತಿಯು ತಿಂದು ಎಸೆಯುವ ಬಾಳೆ ಎಲೆಯಂತಾಗಿದೆ. ಸ್ವಂತ ಶಕ್ತಿಯಿಂದ ಅಧಿಕಾರ ಹಿಡಿಯಲು ಸಾಧ್ಯವಾಗದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅನೈತಿಕ Operation Kamala ದ ಹೆಸರಿನಲ್ಲಿ ಶಾಸಕರ ಕುದುರೆ ವ್ಯಾಪಾರ ನಡೆಸಿ ಸಮ್ಮಿಶ್ರ ಸರ್ಕಾರದ ಹದಿನೇಳು ಶಾಸಕರನ್ನ ಸೆಳೆದು ಅಧಿಕಾರ ಅನುಭವಿಸಿದ BJP ಇಂದು ಅದೇ ಶಾಸಕರನ್ನ ಕಾಲಕಸದಂತೆ ಕಾಣುತ್ತಿದೆ ಅಂತೇಳಿ ರಾಜ್ಯ congress BJPಗರನ್ನ ಕುಟುಕಿದೆ. ಹಾಗಾದ್ರೆ ರಾಜ್ಯ BJPಯಲ್ಲಿ ವಲಸಿಗರಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ವಾ? H Vishwanath, S T Somashekar, Shivaram Hebbar, M T B Nagaraj, Mahesh Kumatalli ಅವರ ಕತೆ ಏನಾಯ್ತು? ಒಂದು ಕಡೆಯಿಂದ ಎಲ್ಲರೂ ಮೂಲೆ ಗುಂಪಾದ್ರ. ರಾಜ್ಯ congress ಆರೋಪಿಸಿದಂತೆ BJP ಪಕ್ಷ ವಲಸಿಗರನ್ನ ತಿಂದು ಎಸೆಯುವ ಬಾಳೆ ಎಲೆಯಂತಾಗಿಸಿಕೊಂಡಿದ್ಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.